ಮಾಡಿ ಸಭೆಯನ್ನು ಮುಗಿಸ್ತೇವೆ. ದಯವಿಟ್ಟು ಬಿಸಿಲಿದ್ರು ಕೂಡ ಬಂದು ಕುರ್ಚಿಯಲ್ಲಿ ಕೂಡ್ಬೇಕು. ಬಿಸಿಲಿನಲ್ಲಿ ನಾವು ಮೆರವಣಿಗೆ ಮಾಡಿದ್ದೇವೆ, ಬಿಸಿಲು ಅಂತ ಹೇಳಿ ನೆರಳಿನ ಆಶ್ರಯ ನೀವು ಪಡೆದ್ರೆ ಹೋರಾಟಕ್ಕೆ ಅರ್ಥ ಇಲ್ಲ. ದಯವಿಟ್ಟು ಕೂಡ್ಬೇಕು ಬಿಸಿಲಿನಲ್ಲಿ ಬಂದು. ಏನು ಆಗಸ್ಟ್ ಅಕ್ಟೋಬರ್ ಆರನೇ ತಾರೀಕಿಗೆ ಈ ರಾಷ್ಟ್ರದ ಸುಪ್ರೀಂ ಕೋರ್ಟಿನ ನ್ಯಾಯ ಮುಖ್ಯ ನ್ಯಾಯಾಧೀಶರ ಮೇಲೆ ಅಪಮಾನ ಮಾಡ್ತಕ್ಕಂಥ ಒಂದು ಪ್ರಕರಣ ಏನಾಗಿದೆ, ಅದನ್ನು ಪ್ರತಿಭಟನೆ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲ ಪ್ರಗತಿಪರರು, ಎಲ್ಲ ದಲಿತ ಸಂಘಟನೆಗಳು, ಎಲ್ಲ ದಲಿತ ಸಮಾಜಗಳು ಮತ್ತು ಮೇಲ್ವರ್ಗದ ಪ್ರಗತಿಪರ ಚಿಂತಕರು, ಅನುಯಾಯಿಗಳು, ಬಸವಣ್ಣನ ಪ್ರತಿಪಾದಕರು ಎಲ್ಲರೂ ಕೂಡ ನಮ್ಮನ್ನ ಬೆಂಬಲಿಸಿದ್ದಾರೆ. ಮುಸ್ಲಿಮಲ್ಲಿದೆ ಒಂದಿಲ್ಲ ಒಂದು ಹಂತದಲ್ಲಿ ಬಾಬಾ ಸಾಹೇಬ್ ಅದಕ್ಕೆ ಪೂರಕವಾಗಿ ಇವತ್ತು ಸುಪ್ರೀಂ ಕೋರ್ಟಿನ ಜಡ್ಜಿನವರ ಮೇಲೆ ಏನು ಬೂಟ್ ಎಸೆತಕ್ಕಂಥ ಒಂದು ಹಲ್ಲೆ ಆಗಿದೆ. ಇದು ದೇಶಕ್ಕೆ ನಾಚಿಕೆ ತರ್ತದೆ.
ಇದು ಯಾಕಂದ್ರೆ ಇದು ನಮಗೆ ಒಂದು ಹೋರಾಟ ಅನ್ನೋದು ಅನಿಸ್ತಾ ಇಲ್ಲ ನಮಗೆ. ಇದು ಕೆಟ್ಟ ಬಂದ್ ಮಾಡ್ರಿ ದಯವಿಟ್ಟು. ಆರಕ್ಷಕರು ಈ ತರ ನೋಡ್ಕೊತ ನಿಂದ್ರಬಾರ್ದು ಅನ್ನೋದನ್ನ ಈ ಮಾತನ್ನ ನಾನು ಹೇಳ್ತೀನಿ. ದಯವಿಟ್ಟು ಏ ಏ ಹಟವನ್ನ ತೆಗಿಯಪ್ಪ. ಬೇಕು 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 ಬೇಕು. ದಯವಿಟ್ಟು ಟೂ ವೀಲರ್ಗಳನ್ನ ಹೊರಗಡೆ ಬಿಡಬೇಡಿ ಅಂತೇಳಿ ನನ್ನ ಪೊಲೀಸ್ ಸಿಬ್ಬಂದಿಯವರಿಗೆ ಮನವಿ ಮಾಡ್ಕೊತೀನಿ. ದಯವಿಟ್ಟು ಟ್ರಾಫಿಕ್.